Hi guys, welcome to Sukanya vlogs. ನೋಡಿ, ಇವತ್ತೊಂದು ಮೆಟೀರಿಯಲ್ ತಂದಿದ್ದೀನಿ. ಇದು ವೇಸ್ಟ್ ಅಂತ ಬಿಸಾಕ್ತೀವಿ. ಸ್ಯಾರಿ ಒಳಗಡೆ ಫೋಲ್ಡಿಂಗ್ ಅಂತ ಕೊಟ್ಟಿರ್ತಾರೆ ಈ ಥರ ಸ್ಪಂಜು. ಇದನ್ನು ನಾವು ವೇಸ್ಟ್ ಅಂತ ಬಿಸಾಕ್ತೀವಿ. ಇದರಿಂದ ನಾವು ಒಳ್ಳೆ ಕ್ರಾಫ್ಟ್ ಮಾಡೋಣ, ಡಿಸೈನ್ ತೋರಿಸ್ತೀನಿ. ಡ್ರೆಸ್ಗೆ ಡಿಸೈನ್ಗೆ ಹಾಕ್ಕೋಬೋದು. ಡಿಸೈನ್ಸ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾವು ಕ್ಲಾತ್ನ ಒನ್ ಇಂಚಷ್ಟು ಕ್ಲಾತ್ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಒನ್ ಇಂಚಷ್ಟು ಕಟ್ ಮಾಡಿದ್ದೀವಿ. ಅಷ್ಟು ಒಂದು ಇಂಚು, ಈ ಕಡೆಯೂ ಒಂದು ಇಂಚು ಬರುತ್ತೆ. ಈ ಥರ ಒಂದು ನಾಲ್ಕೈದು ಪೀಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲ ಒಂದೊಂದು ಇಂಚು ಅಷ್ಟು ಪೀಸ್ ಮಾ ನೋಡಿ, ಈ ಥರ ಎಲ್ಲ ಒಂದೊಂದು ಇಂಚ್ ಪೀಸಷ್ಟು ಕಟ್ ಮಾಡಿದ್ದೀವಿ. ನೋಡಿ, ಎಲ್ಲ ಒಂದೊಂದು ಇಂಚಷ್ಟು ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಇವಕ್ಕೆ ಇದನ್ನು ಕಟ್ ಮಾಡ್ಕೋಬೇಕು. ಇವಾಗ ಈ ಸ್ಪಂಜ್ ಇದೆಯಲ್ವಾ, ಇದನ್ನು ನಾವು ಹಿಂಗೆ ಕೈಯಲ್ಲೇ ತೆಗಿಬೋದು. ನೋಡಿ, ನಮಗೆ ಎಷ್ಟು ಬೇಕು ಅಂತ. ಇದು ಒನ್ ಇಂಚ್ ಪೀಸ್ ಆದರೆ ಇದು ಒಂದು ಟೂ ಇಂಚಷ್ಟು ಬೇಕಾಗತ್ತೆ. ನೋಡಿ, ಈ ಥರ ಕೈಯಲ್ಲೇ ತೆಗಿಬೋದು. ಇದೇ ಥರ ನಾನು ಸ್ವಲ್ಪ ಕಟ್ ಮಾಡಿರೋದಿದೆ ಪೀಸಸ್ಸು. ಇವೆಲ್ಲ ಹಾಕಿ ಹೆಂಗೆ ಡಿಸೈನ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇಷ್ಟು ಮಾಡಿದ್ದೀವಿ. ಇದಕ್ಕೆ ಇವಾಗ ತೋರಿಸ್ತೀನಿ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಈ ಥರ ಥ್ರೆಡ್ ಸುತ್ಕೋಬೇಕು. ಸುತ್ತು ಈ ಥರ ಒಂದು ನಾಟ್ ಹಾಕ್ಕೋಬೇಕಾಗತ್ತೆ. ನಾವು ಹೂವು ಕಟ್ತೀವಲ್ವ, ಸೇಮ್ ಅದೇ ಥರನೇ ಬರುತ್ತೆ. ನೋಡಿ, ಇದು ಈ ಥರ ಫೋಲ್ಡ್ ಮಾಡ್ಕೋಬೇಕಾಗತ್ತೆ ಕ್ಲಾತ್ನ. ಈ ಥರ ಬಾಲ್ಸ್ ಮಾಡ್ಕೊಳ್ಳೋದೆಲ್ಲ. ಈ ಥರ ಬಾಲ್ಸು ಡಿಸೈನ್ಸ್ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ, ಬ್ಲೌಸ್ ಆಗಲಿ ಡ್ರೆಸ್ ಆಗಲಿ. ನಾನಿವಾಗ ಡ್ರೆಸ್ಗೆ ಮಾಡ್ತಾ ಇರೋದು. ಇದೇ ಥರ ಎಲ್ಲನೂ ಮಾಡಿಬಿಡೋಣ. ಈ ಥರ ಡಿಸೈನ್ ಬಾಲ್ಸ್ ಬಂದಿದೆ. ಇದೇ ಥರ ಎಲ್ಲನೂ ಮಾಡೋಣ. ನೋಡಿ, ಇಷ್ಟನ್ನು ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಇದೆ, ಮಾಡಿಬಿಡ್ತೀನಿ ಇದನ್ನು. ನೋಡಿ, ಇದು ಈ ಸ್ಪಂಜ್ ಪೇ ಪೇಪರು ವೇಸ್ಟೇಜ್ ಅಲ್ವಾ, ಇದೆಲ್ಲ ವೇಸ್ಟ್ ಆಗ್ತಿಲ್ಲ. ನೋಡಿ, ಇದೊಂದು ಕ್ರಾಫ್ಟ್ ಮಾಡಿದ್ದೀವಿ. ನೋಡಿ, ಬಾಲ್ಸ್ ಎಲ್ಲ ಚೆನ್ನಾಗಿ ಬಂದಿದೆ. ಕಸದಿಂದ ರಸ ಅಂತಾರಲ್ವ, ಆ ಥರ ಟ್ರೈ ಮಾಡಿರೋದು ನಾವು.